ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. gruhalakshmi ಯೋಜನೆಯ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತು ಈ ಇಪ್ಪತ್ತ ನಾಲ್ಕು ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ನಾನು ನಿಮಗೆ ಇಲ್ಲಿ ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಹಾಗಾದರೆ ಏನು ಸ್ನೇಹಿತರೆ, ಖಂಡಿತವಾಗ್ಲೂ gruhalakshmi ಯೋಜನೆ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತಿನ ಹಣ ಬರುತ್ತಾ ಬರೋದಿಲ್ವಾ? ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆ ಕ್ವಶನ್ ಅನ್ನ ಕೇಳ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಪ್ರತಿ ಒಬ್ಬರು ಕೂಡ ಕಂಪ್ಲೀಟ್ ಆದ ವಿಡಿಯೋ ನೋಡ್ತಾ ಬನ್ನಿ ಸ್ನೇಹಿತರೆ. ಖಂಡಿತವಾಗ್ಲೂ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ರು, ಸರ್ ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ ಅಂತ. ಕಂ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ನಾನು. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುವ ಹಾಗೆ ಖಂಡಿತವಾಗ್ಲೂ ನಾನು ನಿಮಗೆ ಸ್ಟೆಪ್ಸನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ಕಂಪ್ಲೀಟ್ ಆದ ವಿಡಿಯೋಗೆ ಹೋಗ್ಬಿಡೋಣ ಸ್ನೇಹಿತರೆ. ಮೊದಲನೇದಾಗಿ ಯಾರಿಗೆ ಹಣ ಬರುತ್ತೆ? ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರ, ಯಾವಾಗ ಹಣ ಬರುತ್ತೆ ಸರ್? ನಮಗೆ ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ ಅಂತ ಇದ್ರೆ ಯಾವಾಗ ಹಣ ಬರುತ್ತೆ ಹೇಳಿ. ಮೇಯ್ನ್ ಆಗಿ ನಮಗೆ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥದ್ದು ಇದನ್ನೇ, ಸರ್ ನಮಗೆ ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ ಅಂತ ಹೇಳ್ತಿದ್ದೀರಾ, ಯಾವಾಗ ಹಣ ಬರುತ್ತೆ ಒಂದು ಡೇಟನ್ನು ಕೊಟ್ಬಿಡಿ, ನಮಗೆ ಖಂಡಿತವಾಗ್ಲೂ ತುಂಬ ಈಸಿ ಆಗುತ್ತೆ ಅಂತ. ಖಂಡಿತವಾಗ್ಲೂ ನಾನು ನಿಮಗೆ ಡೇಟನ್ನು ಕೊಟ್ಬಿಡ್ತೀನಿ ಸ್ನೇಹಿತರೆ. ಖಂಡಿತವಾಗಿಯೂ ಅಕ್ಟೋಬರ್ ಹತ್ತರಿಂದ ನಿಮಗೆ gruhalakshmi ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗಲಿಕ್ಕೆ ಶುರು ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಯಾರಿಗೆ ಯಾವಾಗ ಜಮಾ ಆಗತ್ತೆ? ತುಂಬ ಅಂದ್ರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ. ಸ್ನೇಹಿತರೆ, ಹಣ ಬರ್ತಾ ಇಲ್ಲ ಅಂದ ತಕ್ಷಣ ನೀವೇನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮೇಯ್ನಾಗಿ ನಿಮಗೆ ಅಕ್ಟೋಬರ್ ಚಿಲ್ಲೆ ಅಂತಂದರೆ ಅಕ್ಟೋಬರ್ ಚಿಲ್ಲರೆಯಿಂದ ನಿಮ್ಗೆ ಹಣ ಬರುತ್ತೆ. ಅಕ್ಟೋಬರ್ ಅಂತಂದರೆ ಆಲ್ಮೋಸ್ಟ್ ಒಂದು ಏಳು ಏಳರಿಂದ ಹತ್ತು, ಒಂದು ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದರೊಳಗಡೆ ಆಲ್ಮೋಸ್ಟ್ ಇದೇ ಇದೇ ಒಂದು ದಿನಾಂಕದಂದು ಹಣ ಬರುತ್ತೆ ಅಂತ ಅಂತಂದರೆ ಅಕ್ಟೋಬರ್ ಏಳರಿಂದ ಹದಿನೈದರ ಒಳಗಡೆ ನಿಮಗೆ ಪ್ರತಿ ಒಬ್ರಿಗೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಜಮಾ. ಯಾವಾಗ ಹಣ ಬರುತ್ತೆ ಅಂತ ನೀವು ಕೇಳ್ಬೋದು. ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವಾಗ ಹಣ ಬರುತ್ತೆ ಅಂತ. ಆದರೆ ಹಣ ಬರಬೇಕಾದ್ರೆ ಸರ್ ನಾವು ಏನು ಮಾಡಬೇಕು? ನೀವು ಹಣ ಬರುತ್ತೆ ಅಂತ ಇದ್ದರೆ ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ. ಹೌದು, ನಾವೇನು ಹಣ ಬರ್ತಾ ಏನೋ ನೀವು ಹೇಳ್ತಿಲ್ಲ ಅಂತ ನಾವು ಹೇಳ್ತಿಲ್ಲ, ಆದರೂ ಹಣ ಯಾವಾಗ ಬರುತ್ತೆ ಹೇಳಿ ಸರ್ ಅಂತ ಮೇಯ್ನ್ ಆಗಿ ಪ್ರತಿ ಒಬ್ಬರು ಕೂಡ ಇದನ್ನೇ ಕೇಳ್ತಿರುವಂಥದ್ದು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಹಣ ಯಾವಾಗ ಬರುತ್ತೆ. ಇಲ್ಲಿ ಮೇಯ್ನ್ ಆಗಿ ನಾನು ನಿಮ್ಗೆ ಹೇಳೋದಾದ್ರೆ ಮೂರು ಸ್ಟೆಪ್ಸ್ಗಳನ್ನು ತಿಳಿಸ್ಕೊಡ್ತೀನಿ ಕೇವಲ ಮೂರೇ ನಿಮಿಷದಲ್ಲಿ. ಮಿನಿಟಿಗೆ ಅಂತಂದರೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಸ್ಟೆಪ್ಸನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಸ್ನೇಹಿತರೆ. ನಿಮ್ಮ ಒಂದು ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ನಿಮ್ಮೊಂದು mobile number very very important. ಕೆಲವರದ್ದು bank ಅಕೌಂಟ್ಗೆ ಮೊಬೈಲ್ ನಂಬರ್ ಲಿಂಕೇ ಇರೋದಿಲ್ಲ.
ಕೆಲವ್ರದ್ದು ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದು, ಕೆಲವ್ರದ್ದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮೊಂದು ಮೊಬೈಲ್ ನಂಬರ್ ಲಿಂಕೇ ಇರೋದಿಲ್ಲ. ಇದು ವೆರಿ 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 ನಿಮಗೆ ಏನಾಗುತ್ತಪ್ಪ ಅಂತಂದರೆ ನಿಮಗೆ ಬಿಗ್ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಕೆಲವರದ್ದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮೊಂದು ಮೊಬೈಲ್ ನಂಬರ್ ಲಿಂಕ್ ಇರೋದಿಲ್ಲ. ಹಾಗಾಗಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ನಿಮ್ಮೊಂದು ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂದ ತಕ್ಷಣ ಏನಾಗುತ್ತಂತ ನೀವು ಕೇಳ್ಬೋದು. ಮೇಯ್ನಾಗಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತ ಅಂದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ಕೆಲವರು ಕೇಳ್ಬೋದು, ಬ್ಯಾಂಕ್ ಅಕೌಂಟ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತ ಅಂದ ತಕ್ಷಣ ಏನಾಗುತ್ತೆ ಸರ್, ಏನಾಗುತ್ತೆ ಬ್ರೋ, ಹೇಳಿ ಬ್ರೋ ಅಂತ. ಮೇಯ್ನಾಗಿ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯನೇ, ನಾನು ಹೇಳುವ ಹೇಳಬೇಕಾಗಿರುವಂಥ ವಿಷಯ ಅಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ರಿಗೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಹಣ ಜಮಾ ಆಗುವಂಥದ್ದಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ನಿಮಗೆ ಇಲ್ಲಿ ಹಣ ಬರಬೇಕಾದ್ರೆ ನಾನು ನಿಮಗೆ ಮೇಯ್ನಾಗಿ ತಿಳಿಸ್ಕೊಡ್ತೀನಿ, ನಿಮಗೆ ಹಣ ಬರಬೇಕಾದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ಕರೆಕ್ಟಾಗಿರ್ಬೇಕು. ಏನು ನಿಮಗೆ gruhalakshmi ಯೋಜನೆಯ ಹಣ ತುಂಬ ಅಂದ್ರೆ ತುಂಬ ಜನ ಕೇಳ್ಬೋದು, ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ ಅಂತ. ಮೇಯ್ನ್ ಆಗಿ ಹೇಳ್ಬೇಕಂತಂದ್ರೆ, ಮೇಯ್ನ್ ಆಗಿ ನಾನು ನಿಮಗೆ ಹೇಳ್ಬೇಕಂತಂದ್ರೆ ಎಲ್ರಿಗೂ ಹಣ ಬರುತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಚಿಂತೆ ಪಡುವಂಥ ಅವಶ್ಯಕತೆನೇ ಬೇಡ. ನಿಮಗೆ ಹಣ ಬರ್ಬೇಕಂತಂದ್ರೆ ನಾನು ಹೇಳಿರುವಂಥ ಸ್ಟೆಪ್ಸನ್ನು ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಖಂಡಿತವಾಗಿಯೂ ಎಲ್ಲರೂ ಕೂಡ ಇಲ್ಲಿ ನಿಮಗೆ ಹಣ ಬರ್ಬೇಕಂತಂದ್ರೆ ನಾನು ಹೇಳುವಂಥ ಸ್ಟೆಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ಏನಪ್ಪ ಅಂತಂದ್ರೆ, ಒಂದು ಮೊಬೈಲ್ ನಂಬರ್, ಒಂದು ನಿಮಗೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರ್ಬೋದು, ಒಂದು ಮೊಬೈಲ್ ನಂಬರ್ ಕರೆಕ್ಟ್ ಆಗಿರಬೇಕು. ಕೆಲವರದ್ದು ಬ್ಯಾಂಕ್ ಅಕೌಂಟ್ಗೆ ಮೊಬೈಲ್ ನಂಬರ್ ಲಿಂಕೇ ಇಲ್ಲ. ಇಲ್ಲಿ ನಿಮಗೆ ನಿಮ್ಮೊಂದು ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರೋದ್ರಿಂದ ನಾನು ನಿಮಗೆ ಒಂದು ವಿಷಯನ ಕಂಪ್ಲೀಟಾಗಿ ಹೇಳಿ ಹೇಳ್ಬಿಡ್ತೀನಿ, ಯಾವುದು ಮುಚ್ಚು ಮರೆ ಮಾಡೋದಿಲ್ಲ ಸ್ನೇಹಿತರೆ. ನಿಮಗೆ ಹಣ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಬರೋದ್ರಿಂದ ನಿಮಗೆ ಇಲ್ಲಿ ಹಣ ಬರೋದ್ರಿಂದ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಏನಪ್ಪ ಅಂತಂದರೆ ನಿಮ್ಮ ಒಂದು ಏನು ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತಂದರೆ ಲಿಂಕ್ ಇಲ್ಲ ಅಂತಂದರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತಂದ್ರೆ ನಿಮಗೆ ಈಗ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ನಿಮ್ಮ ಒಂದು ಅಕೌಂಟ್ಗೆ ಲಿಂಕೇ ಇಲ್ಲ ಅಂತಂದ್ರೆ ನೀವು ಯೋಚನೆ ಮಾಡಿ, ನಿಮಗೆ ಹಣನೇ ಬರೋದಿಲ್ಲ, ನಯ ಪೈಸಾ ಕೂಡ ಒಂದು ರೂಪಾಯಿ ಕೂಡ ಹಣ ಬರೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಅವ್ರು ಇವ್ರು ಅಂತ ನಾನು ಹೇಳೋದಿಲ್ಲ. ಯಾರೆಲ್ಲ gruhalakshmi ಯೋಜನೆ ಫಲಾನುಭವಿಗಳಿದ್ರೆ ನೀವು ಎಲ್ಲರೂ ಕೂಡ ಖಂಡಿತವಾಗಿಯೂ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಮೇಯ್ನಾಗಿ ನಾನು ನಿಮಗೆ ತಿಳಿಸ್ಕೊಡೋದಾದರೆ ನಾನು ಇದನ್ನೇ ತಿಳಿಸ್ಕೊಡ್ಬೇಕಂತ ನಾನು ನಿಮಗೆ ಏನು ಏನು ವಿಡಿಯೋ ಮಾಡ್ತಾ ಇರುವಂಥದ್ದು. ಖಂಡಿತವಾಗಿಯೂ ನೀವು ಮೇಯ್ನಾಗಿ ಇದನ್ನು ಕಂಪ್ಲೀಟಾಗಿ ಕಲ್ತ್ಕೊಳ್ಬೇಕಾಗ್ತದೆ ಎಲ್ರಿಗೂ ಕೂಡ. ನಾನು ಅವ್ರಿಗೆ ಇವ್ರಿಗೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಪ್ರತಿಯೊಬ್ರಿಗೂ ಕೂಡ. ನಿಮಗೆ ಇಲ್ಲಿ ಹಣ ಬರಬೇಕು, ನೀವಿಲ್ಲಿ ದಿನ ಏನು ನಿಮಗೆ gruhalakshmi ಯೋಜನೆಯಿಂದ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಹಣವನ್ನು ಅರ್ನಿಂಗ್ ಮಾಡಬೇಕು.
ಯಾಕೆ ಯಾಕೆ ಇಲ್ಲಿ ಮೇಯ್ನ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತಂದರೆ, ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ಹಣ ಇಲ್ಲಿ ಬರಬೇಕಂತಂದರೆ ನಿಮ್ಮ ಶ್ರಮ ಅನ್ನುವಂಥದ್ದು ಸ್ವಲ್ಪ ಆದರೂ ಇರಬೇಕು. ನಿಮ್ಮ ಶ್ರಮ ಚೂರು ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು. ಎರಡನೇದಕ್ಕೆ ಹೋಗ್ಬಿಡೋಣ ಇವಾಗ. ಎರಡನೇದು, ರೇಷನ್ ಕಾರ್ಡ್ ಇರುತ್ತೆ ಪ್ರತಿಯೊಬ್ಬರ ಹತ್ರನೂ. ಇದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯನೇ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಯಾರು ಕೂಡ ಫಾಲೋ ಮಾಡ್ಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. Ration card, PAN card, Aadhaar card. ಇಲ್ಲಿ ration card, PAN card, Aadhaar card ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ಆದರೆ ಇಲ್ಲಿ ಮೇಯ್ನ್ ಆಗಿ ration card, PAN card, Aadhaar card ಇದ್ದರೆ ನೀವಿಲ್ಲಿ ಅದನ್ನು ಸ್ನೇಹಿತರೆ, ನೀವು ಯಾರೂ ಕೂಡ ಇಲ್ಲಿ ನಾನು ನಿಮಗೆ ಮಿನಿಮಮ್ ಆಗಿ ತಿಳಿಸ್ಕೊಡ್ತೀನಿ, ನೀವು ಯಾರೂ ಕೂಡ ಇಲ್ಲಿ ration card, PAN card, Aadhaar card ಇದ್ದರೂ ಕೂಡ ಅಪ್ಡೇಟ್ ಮಾಡಿಸ್ಕೊಳ್ತಾ ಇಲ್ಲ. ಐದು ವರ್ಷ ಮೇಲಾಗಿದೆ ಕೆಲವರದ್ದು. ಇದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು ತುಂಬ ಅಂದ್ರೆ ತುಂಬ ಜನರಿಗೆ. ರೇಷನ್ ಕಾರ್ಡ್ ಇದೆ ಹೌದು, ಆದರೆ ತುಂಬ ಅಂದ್ರೆ ತುಂಬ ಜನರಿಗೆ ಇಲ್ಲಿ ಅಪ್ಡೇಟ್ ಮಾಡಿಸ್ಕೊಳ್ತಾ ಇಲ್ಲ ration card, Aadhaar card, PAN card. ಇದು ಕೆಲವರಿಗೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಕೆಲವರದ್ದು ರೇಷನ್ ಕಾರ್ಡ್ ಅನ್ನುವಂಥದ್ದು ಎಕ್ಸ್ಪೈರ್ ಆಗಿಬಿಟ್ಟಿರುತ್ತೆ. ಅಂತಂದರೆ ಕೆಲವರಿಗೆ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಎಲ್ರಿಗೂ ಕೂಡ, ಕೆಲವರಿಗೆ ಅಂತಲ್ಲ ಆಲ್ಮೋಸ್ಟ್ ಎಲ್ರಿಗೂ ಕೂಡ ರೇಷನ್ ಕಾರ್ಡ್ ಎಕ್ಸ್ಪೈರ್ ಆದಾಗ ನೀವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಮೇಯ್ನ್ ಆಗಿ ನೀವು ಅದನ್ನು ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಆದರೂ ಯಾರೂ ಕೂಡ ಕೆಲವರು ಫಾಲೋ ಮಾಡ್ತಾ ಇಲ್ಲ. ರೇಷನ್ ಕಾರ್ಡನ್ನು ಇಲ್ಲಿ ಅಪ್ಡೇಟನ್ನು ಮಾಡ್ಕೊಳ್ಬೇಕಾಗ್ತದೆ. Ration card, PAN card, Aadhaar card ಈ ಮೂರನ್ನ ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಯಾರು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ration card, PAN card, Aadhaar ಕಾರ್ಡನ್ನು ಯಾರು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳಿ ಸ್ನೇಹಿತರೆ. Ration card, PAN card, Aadhaar card ಇಲ್ಲಿ ತುಂಬ ಅಂದ್ರೆ ತುಂಬ ಜನರಿಗೆ ನಾನು ಆಲ್ಮೋಸ್ಟ್ ಹೇಳಿಬಿಟ್ಟಿದ್ದೀನಿ. Ration card, PAN card, Aadhaar card ಇಲ್ಲಿ ಮೇಯ್ನ್ ಆಗಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇರ್ಬೋದು, ಯಾಕೆ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗ್ತದೆ ನಮಗೆ, ನಾವು ಯಾಕೆ ಅಪ್ಡೇಟ್ ಮಾಡಿಸ್ಕೊಳ್ಬೇಕು ಹೇಳಿ. ನಾನು ನಿಮಗೆ ಒಂದು ವಿಷಯ ತಿಳಿಸ್ಕೊಡ್ತೀನಿ, ಸಿಂಪಲ್ ಆಗಿಬಿಟ್ಟು ಒಂದು ವಿಷಯ ತಿಳಿಸ್ಕೊಡ್ತೀನಿ ಸಿಂಪಲ್ ಆಗಿ. ಮೇಯ್ನ್ ಆಗಿ ನೀವಿಲ್ಲಿ ಯಾಕೆ ರೇಷನ್ ಕಾರ್ಡ್, ಪಾನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಬೇಕಾಗ್ತದೆ ಎಲ್ರಿಗೂ ಕೂಡ ವಿಡಿಯೋವನ್ನು ನಾನು ನಿಮಗೆ ಯಾರು ಕೂಡ ಯಾರಿಗೂ ಕೂಡ ಫೇಕ್ ನ್ಯೂಸನ್ನು ಕೊಡೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನೀವು ನಿಮ್ಮ ಒಂದು gruhalakshmi ಯೋಜನೆ ಹಣ ಪಡ್ಕೊಳ್ಬೇಕಂತಂದರೆ ನಿಮ್ಮ ration card, Aadhaar card, PAN card update ಆಗಲೇಬೇಕು ಸ್ನೇಹಿತರೆ. ಇದಾದ ಮೇಲೆ ಮೂರನೇ ಹೋಗ್ಬಿಡೋಣ, ಆಧಾರ ಕಾರ್ಡ್ ಸೀಡಿಂಗ್. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಆಧಾರ ಕಾರ್ಡ್ ಸೀಡಿಂಗ್ ನಿಮ್ಮ ಒಂದು ಸೇವಾ ಸಿಂಧು ಕೇಂದ್ರ.
ಅಲ್ಲಿ ಹೋಗ್ಬಿಟ್ಟು ನೀವು ನಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಆಗಬೇಕು ಮತ್ತು ಪಾನ್ ಕಾರ್ಡ್ ಅಪ್ಡೇಟ್ ಆಗಬೇಕು. PAN card ration card update ಅಲ್ಲೇ ಅಲ್ಲೇ ಮಾಡುವಂಥದ್ದು. ಯಾವುದು ಸೇವಾ ಸಿಂಧು ಕೇಂದ್ರ ಇದ್ದರೆ ನಿಮ್ಮದು ಅಲ್ಲಿ ಹೋಗ್ಬಿಟ್ಟು ನೀವು ಮಾಡಿಸ್ಕೊಳ್ಳಿ. ಅದಾದಮೇಲೆ ಆಧಾರ್ ಕಾರ್ಡ್ ಅಪ್ಡೇಟ್ ಅಂತ ನಾನು ಹೇಳಿದೆ. ಆಧಾರ್ ಕಾರ್ಡ್ ಸೀಡಿಂಗ್ ಇವಾಗ ಇದು N C P I mapping ಮತ್ತು ಆಧಾರ್ ಕಾರ್ಡ್ ಸೀಡಿಂಗ್ ಮತ್ತು N C P I mapping ಇದು ಮೇಯ್ನಾಗಿ ನೀವು ಮಾಡ್ಕೊಳ್ಬೇಕಾಗ್ತದೆ. ಈ ಇಷ್ಟು ಕೆಲಸವನ್ನು ಯಾರೆಲ್ಲ ಮಾಡ್ತೀರಾ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಈ ಇಷ್ಟು ನಾನು ಹೇಳಿರುವಂಥ ಫೋನ್ ನಂಬರ್ ಕರೆಕ್ಟ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟಲ್ಲಿ ಲಿಂಕ್ ಆಗಿರಬೇಕು, ಮತ್ತು ನಿಮ್ಮ ಒಂದು PAN card Aadhaar card update ಆಗಿರ್ಬೋದು, ಮತ್ತು Aadhaar card seeding N C P I mapping, ಈ ಮೂರು ಕೆಲಸ, ಮೂರರಿಂದ ನಾಲ್ಕು ಕೆಲಸ ಯಾರು ಮಾಡ್ತೀರಾ ಅವರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಖಂಡಿತವಾಗಿ ಇಲ್ಲಿ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಪ್ರತಿ ತಿಂಗಳು ಬಂದು ಬೀಳುತ್ತೆ. ಏನೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ನಾ ಹೇಳಿರುವಂಥ ಸ್ಟೆಪ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಸಿಗೋಣ, ಎಲ್ರಿಗೂ ಬಾಯ್.